ಹಾಗಾಗಿ ನಿಮ್ಮ ಏಳಿಗೆ ಬೇರೆ. ಹಾಗಾಗಿ ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ಜೀವನವನ್ನ ಯಾರು ರೂಪಿಸ್ಕೋಬೇಕು?
ನಾವೇ.
ಯಾರು ರೂಪಿಸ್ಕೋಬೇಕು?
ನಾವೇ.
ಅದೇ ಪುಸ್ತಕದ ಅಂದ್ರೆ ಅದೇ ನನ್ನ ಏಳಿಗೆಗೆ ನಾನೇ ಶಿಲ್ಪಿ ಅನ್ನುವಂಥ ವಿಷಯದ ಬಗ್ಗೆ ಈ ಪುಸ್ತಕ ವಿವರಿಸ್ತಾ ಹೋಗ್ತದೆ. ಆಯ್ತಾ? ಒಂದು ಥಾಟ್ಸ್ ಹೇಳ್ತೀನಿ, ಹೇಳಿ. ಎದ್ದು ನಿಲ್ಲಿ, ಧೀರರಾಗಿ, ಬಲಾಢ್ಯರಾಗಿ. ಗಟ್ಟಿಯಾಗಿ ಕೇಳ್ಬೇಕು. ಎದ್ದು ನಿಲ್ಲಿ, ಧೀರರಾಗಿ, ಬಲಾಢ್ಯರಾಗಿ, ಜವಾಬ್ದಾರಿಯನ್ನೆಲ್ಲ ನೀವು ವಹಿಸಿ ನಿಮ್ಮ ಅದೃಷ್ಟಕ್ಕೆ ನೀವೇ ಹೊಣೆ ಎಂದು ತಿಳಿದುಕೊಳ್ಳಿ. ನಿಮಗೆ ಬೇಕಾದ ಶಕ್ತಿ ಸಹಾಯವೆಲ್ಲ ನಿಮ್ಮಲ್ಲೇ ಇದೆ. ಆದ ಕಾರಣ ನಿಮ್ಮ ಭವಿಷ್ಯವನ್ನ ನೀವೇ ನಿರ್ಮಿಸಿಕೊಳ್ಳಿ. ಸ್ವಾಮಿ ವಿವೇಕಾನಂದ. ಇದನ್ನ ಹೇಳಿದ್ ಯಾರು? ಹಾಗಾಗಿ ಸ್ವಾಮೀಜಿ ಹೇಳ್ತಾ ಇದ್ದಾರೆ, ನಿಮ್ಮ ಭವಿಷ್ಯವನ್ನ ಯಾರು ರೂಪಿಸ್ಕೋಬೇಕು? ನೀವೇ ರೂಪಿಸ್ಕೊಳ್ಬೇಕು. ನಿಮ್ಮ ಪೇರೆಂಟ್ಸು ಅಲ್ಲ, ನಿಮ್ಮ ಶಿಕ್ಷಕರು ಅಲ್ಲ, ಯಾರು ಅಲ್ಲ. ಹಾಗಾಗಿ ನಿಮ್ಮ, ಯಾಕಂದ್ರೆ ಅವೆಲ್ಲ ಹೇಳ್ಬೋದು, ನೀನ್ ಹಿಂಗ್ ಮಾಡಪ್ಪ, ನೀ ಹಂಗ್ ಓದಪ್ಪ ಅಂತ ಟೀಚರ್ಸ್ ಹೇಳ್ತಾರೆ. ನಿಮ್ ಪೇರೆಂಟ್ಸು ನೀನ್ ಇದೇ ಕೋರ್ಸ್ ಮಾಡು, ಅದ್ ಮಾಡು, ಇದ್ ಮಾಡು ಅಂತ ಸಜೆಷನ್ ಕೊಡ್ತಾರೆ. ಆದ್ರೆ ಕೊನೆಗೆ ಮಾಡೋದು ಯಾರು? ನೀನೇ. ಹಾಗಾಗಿ ನಿನ್ನ ವ್ಯಕ್ತಿತ್ವವನ್ನ, ನಿನ್ನ ಭವಿಷ್ಯವನ್ನ ನೀ ರೂಪಿಸ್ಕೊಳ್ಬೇಕು. ಅದಕ್ಕೆ ನೀನೇ ಜವಾಬ್ದಾರಿ ಹೊರತು ಬೇರೆ ಅಲ್ಲ. ಶಾರದಾಶ್ರಮ ಜವಾಬ್ದಾರಿ ಅಲ್ಲ, ನಿಮ್ ಪೇರೆಂಟ್ಸ್ ಜವಾಬ್ದಾರಿ ಅಲ್ಲ, ಮತ್ತೆ ಟೀಚರ್ಸು ಅಲ್ಲ. ಹಾಗಾಗಿ ನಿನ್ನ ಭವಿಷ್ಯವನ್ನ ನೀನ್ ರೂಪಿಸ್ಕೊಳ್ಬೇಕು ಅಂತ ಈ ಪುಸ್ತಕ ಹೇಳ್ತಾ ಹೋಗುತ್ತೆ. ಆಯ್ತಾ? ಇದರ ಕೆಲವು ಅಂಶಗಳನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಹಾಗಾದ್ರೆ ನೀವು ಒಳ್ಳೆ, ಈಗ ನಾವು ಸಮರ್ಥವಾದಂತಹ ಶಕ್ತಿಶಾಲಿಯಾದ ವ್ಯಕ್ತಿತ್ವ ನೀವು ನಿರ್ಮಾಣ ಮಾಡ್ಕೋಬೇಕಂತ ಅಂತಂದ್ರೆ ಕೆಲವು ಅಂಶಗಳು ಬಹಳ ಮುಖ್ಯವಾಗ್ತವೆ. ಅದಕ್ಕೆ ಶಕ್ತಿಯುತವೂ ಚೈತನ್ಯಪೂರ್ಣವೂ ಆದಂತಹ ವ್ಯಕ್ತಿತ್ವವನ್ನು ನೀವು ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಕೆಲವು ನೀವು ತತ್ವಗಳನ್ನ ಶ್ರದ್ಧೆಯಿಂದ ಪಾಲಿಸ್ಬೇಕು. ತತ್ವಗಳನ್ನ ಪಾಲಿಸ್ಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ವ್ಯಕ್ತಿತ್ವ ಅಂತಂದ್ರೆ ಏನು ಅಂತ ನೋಡ್ಕೋಬೇಕು. ವ್ಯಕ್ತಿತ್ವ ಅನ್ನುವಂಥ ಒಂದು ಪದವು ಒಬ್ಬ ವ್ಯಕ್ತಿಯ ಸಮಗ್ರತೆ, ನಡತೆ ಮತ್ತು ವಿಶಿಷ್ಟ ಗುಣ ಸ್ವಭಾವಗಳಿಗೆ ಅನ್ವಯವಾಗುತ್ತದೆ.
ಅಂದ್ರೆ ಈಗ ಒಬ್ಬೊಬ್ಬರ ವ್ಯಕ್ತಿತ್ವನೇ ಒಂದೊಂದ್ ಥರ. ಈಗ ನನ್ನ ವ್ಯಕ್ತಿತ್ವನೇ ಒಂಥರ, ನಿಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವಗಳು ಬೇರೆ ಬೇರೆ. ಅಂದ್ರೆ ಹಾಗಾಗಿ ಅಂದ್ರೆ ಒಬ್ಬ ವ್ಯಕ್ತಿಯ ಸಮಗ್ರತೆ, ಆಮೇಲೆ ನಿನ್ನ ನಡತೆ ಹೇಗಿರುತ್ತೆ, ನಿನ್ನ ವಿಶಿಷ್ಟ ಗುಣ ಸ್ವಭಾವಗಳ ಅನುಗುಣವಾಗಿ ನಿನ್ನ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ, ನಿನ್ನ ವ್ಯಕ್ತಿತ್ವನ ನಾವು ಅಳಿಬೋದು ಅಂತ ಹೇಳ್ತಾರೆ. ಆಮೇಲೆ ಯುವ ಜನಾಂಗವು ಶಿಕ್ಷಣದ ಜೊತೆಗೆ ವ್ಯಕ್ತಿತ್ವದ ಸಮತೋಲನವನ್ನು ಸಾಧಿಸಲು ಪ್ರಜ್ಞಾಪೂರ್ವಕವಾಗಿ ಪರಿಶ್ರಮಿಸಬೇಕು. ಇದಕ್ಕಾಗಿ ನಾವು ವಿಶೇಷವಾದ ಸತತ ಸತತ ಪ್ರಯತ್ನ ಇರಬೇಕು. ಉತ್ತಮ ವ್ಯಕ್ತಿತ್ವವನ್ನು ಕ್ಷಣ ಮಾತ್ರದಲ್ಲಿ ಆತುರದಿಂದ ಸಾಧಿಸಿ ನಿರ್ಮಿಸಿಕೊಳ್ಳಲು ಸಾಧ್ಯ ಇಲ್ಲ. ಅದಕ್ಕೆ ತುಂಬಾ ಪ್ರಯತ್ನ ಬೇಕು ಅಂತ ಹೇಳ್ತಾರೆ. ಈಗ ಸುಮ್ಮನೆ ಬಾಯಲ್ಲಿ ಹೇಳಿದಂಗೆ ವ್ಯಕ್ತಿತ್ವ ನಿರ್ಮಾಣ ಆಗಲ್ಲ, ಅದಕ್ಕೆ ಪ್ರಯತ್ನ ಮಾಡಬೇಕು, ಎಫರ್ಟ್ ಹಾಕಬೇಕು, ಪ್ರಯತ್ನ ಪಡ್ತಾ ಇರಬೇಕು. ಅವಾಗ ಒಳ್ಳೆಯ ವ್ಯಕ್ತಿತ್ವನ ನಾವು ನಿರ್ಮಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾದ್ರೆ ಶಕ್ತಿಯುತವು ಮತ್ತು ಚೈತನ್ಯಪೂರ್ಣವಾದಂತಹ ವ್ಯಕ್ತಿತ್ವವನ್ನ ನಾವು ನಿರ್ಮಾಣ ಮಾಡ್ಕೋಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ಅನುಸರಿಸಬೇಕು, ತತ್ವಗಳನ್ನ ಅನುಸರಿಸಬೇಕು ಅಂತ ನಾವು ನೋಡೋದಾದ್ರೆ.